ಮಗ್ಗಿ ಹೇಳ್ತೀಯ ನೀನು? ಮಗ್ಗಿ ಮಗ್ಗಿ ಹೇಳ್ತೀಯಾ? ಮಗ್ಗಿ ಅಂದ್ರೆ ಗೊತ್ತಾ ನಿಂಗೆ?
ಏನಂತ ಹಂಗಂದ್ರೆ ಏನು?
ಮಗ್ಗಿ ಅಂದ್ರೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ಮಗ್ಗಿ ಅಂದ್ರೆ ಗೊತ್ತಿಲ್ವಾ?
ಯಾರವರು?
ಯಾರು ಅವರು? ತಡಿಯಪ್ಪ. ಏ, ಮಗ್ಗಿ ಅಂದ್ರೆ ಯಾರಿಗೆ ಗೊತ್ತಾ?
ಮಗ್ಗಿ ಮಗ್ಗಿ ಅಂದ್ರೆ ಯಾರಿಗೂ ಗೊತ್ತು? ಅವ್ರು ಯಾರಿಗೂ ಗೊತ್ತಿಲ್ಲ. ಮಗ್ಗಿ ಅಂದ್ರೆ ಯಾರಿಗೂ ಗೊತ್ತಿಲ್ವಾ? ಮಗ್ಗಿ ಅಂದ್ರೆ ಯಾರಿಗೂ ಗೊತ್ತಿಲ್ಲ? ಮಗ್ಗಿ ಹೇಳು ನನಗೆ. ಮಗ್ಗಿ ಮಗ್ಗಿ ಅಂದ್ರೆ ಇಂಗ್ಲಿಷ್ ಮೀಡಿಯಮ್ ನೀನು?
ಮಗ್ಗಿ ಅಂದ್ರೆ? ಹಾ, ಇಂಗ್ಲಿಷ್ ಮೀಡಿಯಂ.
ಹಾ? ಯಾರಿಗೂ ಗೊತ್ತಿಲ್ವಾ ಮಗ್ಗಿ ಅಂದ್ರೆ? ಮಗ್ಗಿ ಅಂದ್ರೆ ಗೊತ್ತಾ ನಿಂಗೆ?
ಗೊತ್ತಿಲ್ಲ.
ಏ ಯಾರಿಗೂ, ಏ ಬರಲ್ಲ ನೀನು ಹುಡುಗ, ತಮ್ಮ. ಹಾ ಹಾ, ಟೂ ಒನ್ ಟೂ.
ಮಗ್ಗಿ.
ಆ, ಮಗ್ಗಿಯಾ?
ಟೇಬಲ್ಸಾ? ಟೇಬಲ್ಸ್.
ಏ, ಟೇಬಲ್ಸ್ ಅಪ್ಪ, ರಾತ್ರಿ ಸಿಟ್ಟಿಂಗ್ ಟೇಬಲ್ ಅಲ್ಲ ಕಣೋ, ಮಾಮೂಲಿ ಮಗ್ಗಿ ಅಂತಾರೆ ಅದಕ್ಕೆ ಕನ್ನಡದಲ್ಲೇ.
ಮಗ್ಗಿ.
ಗೊತ್ತಾ?
ನಾನ್ ಕನ್ನಡ ಮೀಡಿಯಂ ಇಲ್ಲ, ಇಂಗ್ಲಿಷ್ ಮೀಡಿಯಂ.
ಯಾಕೋ ಕನ್ನಡ ಮೀಡಿಯಂ ಬೇಡವಾ?
ಬೇಡ.
ಯಾಕೆ?
ಅವನಿಗೆ ಕನ್ನಡನೇ ಬರಲ್ಲ.
ಆ
ಅವನಿಗೆ ಕನ್ನಡನೇ ಬರಲ್ಲ.
ಹೌದಾ?